ವಯೋಸಹಜ ಕಾಯಿಲೆಯಿಂದ ಬಳಲುತ್ತಿದ್ದ ನಾಡಿನ ಹಿರಿಯ ಸಾಹಿತಿ, ಕಾದಂಬರಿಕಾರ SL Bhairappa ಬೆಂಗಳೂರಿನ ರಾಜಾಜಿನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಕೊನೆಯುಸಿರೆಳೆದಿತ್ತು. ನಾಳೆ ಮೈಸೂರಿನಲ್ಲಿ ಅಂತ್ಯಸಂಸ್ಕಾರ ನಡೆಯಲಿದೆ.
ವಂಶವೃಕ್ಷ, ದಾಟು, ತಂತು ಮುಂತಾದ ಪ್ರಮುಖ ಕಾದಂಬರಿಗಳ ಮೂಲಕ ಕನ್ನಡ ಸಾಹಿತ್ಯಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಅಲ್ಲದೆ ಕನಕಪುರದಲ್ಲಿ ನಡೆದ 67ನೆಯ ಅಖಿಲ ಕರ್ನಾಟಕ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. SL Bhairappa ಪ್ರಸಿದ್ಧ ಕನ್ನಡ ಕಾದಂಬರಿಕಾರು. ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದರೂ ಸಾಮಾಜಿಕ ಕಳಕಳಿಯುಳ್ಳವರಾಗಿದ್ದರು. ಕೆಲವು ಕಾದಂಬರಿಗಳು ಸಮಾಜದ ಸಮಾನತೆ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಪದ್ಮಭೂಷಣ ಪ್ರಶಸ್ತಿಗೆ ಭಾಜನರಾಗಿದ್ದರು.
2 ತಿಂಗಳ ಹಿಂದೆ ಶ್ರೀ ಭೈರಪ್ಪನವರು ಇಲ್ಲಿ ಆಯುರ್ವೇದ ಟ್ರೀಟ್ಮೆಂಟ್ಗೋಸ್ಕರ ಬಂದು ಟ್ರೀಟ್ಮೆಂಟ್ ತಗೊಂಡು ತುಂಬ ಖುಷಿಯಾಗಿ ವಾಪಸ್ ಹೋಗಿದ್ರು. ಕಳೆದ 3 ದಿವಸದ ಹಿಂದೆ ಸ್ವಲ್ಪ ಅಸ್ವಸ್ಥರಾಗಿ ಕಾಲು ನೋವು, ಸುಸ್ತು ಅಂತ ಮತ್ತೆ ಇಲ್ಲಿ ನಮ್ಮಲ್ಲಿ ಅಡ್ಮಿಟ್ ಆಗಿದ್ರು. ಹಠಾತ್ತಾಗಿ ಇವತ್ತು ಅವ್ರಿಗೆ ಹೃದಯಾಘಾತವಾಯಿತು. ಮಧ್ಯಾಹ್ನ 1 ಗಂಟೆ ಸಮಯದಲ್ಲಿ ನಾವು ತುಂಬ ಸತತ ಪ್ರಯತ್ನ ಮಾಡಿದ್ವಿ ಅವರನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ. ಆದರೆ ದುರದೃಷ್ಟವಶಾತ್ ನಮಗೆ ಅವರನ್ನು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ. 2:38ಕ್ಕೆ ಅವರು ದೈವಾಧೀನರಾದರು ಎಂದು ವಿಷಾದಿಸುತ್ತೇವೆ. ಬೆಳಗ್ಗೆ 8 ಗಂಟೆಯಿಂದ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅವರ ಪಾರ್ಥಿವ ಶರೀರವನ್ನು ಸಾರ್ವಜನಿಕ ಪ್ರದರ್ಶನಕ್ಕೆ ಇಡಲಾಗುತ್ತದೆ.
ಮೂಲತಃ ಚನ್ನರಾಯಪಟ್ಟಣದ ಸಂತೇಶಿವರ ಗ್ರಾಮದ ಲಿಂಗಣ್ಣಯ್ಯ ಮತ್ತು ಗೌರಮ್ಮ ದಂಪತಿಗಳ ಪುತ್ರ. ಆಗಸ್ಟ್ 20, 1934ರಂದು ಜನಿಸಿದರು. ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಹುಟ್ಟೂರಿನ ಸುತ್ತಮುತ್ತಲಿನ ಶಾಲೆಗಳಲ್ಲಿ ಮುಗಿಸಿದರು. ನಂತರ ಮೈಸೂರಿಗೆ ಬಂದು ಶಾರದಾ ವಿಲಾಸ ಪ್ರೌಢಶಾಲೆಯಲ್ಲಿ ಕಲಿತು ಎಂಎನಲ್ಲಿ ಸುವರ್ಣ ಪದಕದೊಂದಿಗೆ ತೇರ್ಗಡೆಯಾದರು.
ಕಿತ್ತು ತಿನ್ನುವ ಬಡತನದ ನಡುವೆ ಬೆಳೆದವರು. 5ನೇ ವಯಸ್ಸಿನಲ್ಲಿ ಅವರ ತಾಯಿ ಬಡತನ ಪ್ಲೇಗ್ ಎಂಬ ಮಹಾಮಾರಿಗೆ ಪ್ರಾಣ ಕಳೆದುಕೊಂಡಾಗ ತಮ್ಮ ಬದುಕನ್ನು ತಾವೇ ನಿರ್ಮಿಸಿಕೊಳ್ಳಲು ಪ್ರಯತ್ನಿಸಿ ಯಶಸ್ವಿಯಾದವರು. ಸಣ್ಣ ವಯಸ್ಸಿನಲ್ಲೇ ಅವರ ತಾಯಿಯ ಧೀಮಂತಿಕೆ ಮೈಗೂಡಿಸಿಕೊಂಡು ಬೆಳೆದವರು. ತನ್ನ 13ನೇ ವಯಸ್ಸಿನಲ್ಲಿಯೇ ಗಾಂಧೀಜಿಯವರ ಮೌಲ್ಯಗಳಿಗೆ ಬೆಲೆ ಕೊಟ್ಟು ಸ್ವಾತಂತ್ರ್ಯ ಚಳುವಳಿಗೆ ತೊಡಗಿಸಿಕೊಂಡರು. ರಾಜ್ಯವಷ್ಟೇ ಅಲ್ಲದೆ ಹೊರ ರಾಜ್ಯದಲ್ಲಿಯೂ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿರುವ ಇವರು ಈ ನಡುವೆ 1961ರಲ್ಲಿ ಧರ್ಮಶ್ರೀ ಎಂಬ ಕಾದಂಬರಿ ಬರೆದಿದ್ದಾರೆ. 4 ದಶಕಗಳಲ್ಲಿ ಸುಮಾರು 21 ಕಾದಂಬರಿ ಬರೆಯುವ ಮೂಲಕ ವಿಶ್ವಮಟ್ಟದಲ್ಲಿ ಹೆಸರು ಮಾಡಿದ್ದರು. ಇವರ 10ಕ್ಕೂ ಹೆಚ್ಚು ಕಾದಂಬರಿಗಳು ಇಂಗ್ಲಿಷ್ ಸೇರಿದಂತೆ ಭಾರತೀಯ ಹಲವು ಭಾಷೆಗಳಿಗೆ ಅನುವಾದಗೊಂಡಿವೆ. ಗೃಹಭಂಗ, ವಂಶವೃಕ್ಷ, ನೆಲೆ, ಸಾಕ್ಷಿ, ನಾಯಿ ನೆರಳು, ತಬ್ಬಲಿಯು ನೀನಾದೆ ಮಗನೆ, ದಾಟು, ಧರ್ಮಶ್ರೀ, ಪರ್ವ, ಭಿತ್ತಿ ಮುಂತಾದವು ಹಿಂದಿ, ಮರಾಠಿಯಲ್ಲಿ ಜನಪ್ರಿಯವಾಗಿವೆ. ಆಯಾ ಕಾಲದಲ್ಲಿ ಬಂದ ಅವರ ಕಾದಂಬರಿಗಳೆಲ್ಲ ಚರ್ಚೆಗೆ ಒಳಗಾಗಿವೆ. ವಂಶವೃಕ್ಷ, ತಬ್ಬಲಿಯು ನೀನಾದೆ ಮಗನೆ, ಮತದಾನ ಕಾದಂಬರಿಗಳು ಚಲನಚಿತ್ರವಾಗಿ ಪ್ರಶಸ್ತಿ ಗಳಿಸಿವೆ. ವಂಶವೃಕ್ಷಕ್ಕ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ದಾಟು ಕಾದಂಬರಿಗೆ ರಾಜ್ಯ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಪರ್ವ ಭೈರಪ್ಪನವರು ರಚಿಸಿದ ಕಾದಂಬರಿಗಳಲ್ಲೇ ಭಾರೀ ಚರ್ಚೆಗೆ ಒಳಗಾದದ್ದು. ಮಹಾಭಾರತ ಕಾಲದ ಭಾರತೀಯ ಸಮಾಜದ ರೀತಿ ನೀತಿಗಳನ್ನು, ಆ ಕಾಲದ ಜೀವನ ಮೌಲ್ಯಗಳನ್ನು, ಮೃತ್ಯುವಿನ ರಹಸ್ಯಾತ್ಮಕತೆಯನ್ನು ಕಾದಂಬರಿಯಲ್ಲಿ ಅರ್ಥಪೂರ್ಣವಾಗಿ ಬಿಂಬಿಸಲಾಗಿದೆ. ಲೈಂಗಿಕತೆ ಮತ್ತು ಸಾವುಗಳ ನೆಲೆಯಲ್ಲಿ ದ್ರೌಪದಿ, ಕುಂತಿ, ಮಾದ್ರಿ, ಗಾಂಧಾರಿ ಪಾತ್ರಗಳನ್ನು ವಿಶಿಷ್ಟವಾಗಿ ಮೂಡಿಸಿದ್ದಾರೆ.
SL Bhyrappa sir ಅವರು ನಾ ಕಂಡಂತೆ ಈ ನಾಡಿನ, ಈ ದೇಶದ ಮಹಾನ್ ಕವಿ. ವ್ಯಾಸ ಮುನಿಗಳಂಥವ್ರು, ವಾಲ್ಮೀಕಿ ಕವಿ, ವಾಲ್ಮೀಕಿ ಅಂಥವ್ರು, ರಾಮಾಯಣ ಮಹಾಭಾರತಗಳನ್ನ ಒಂದೊಂದು ಕಾವ್ಯಗಳು ಬರೆಯೋದು ಅಷ್ಟೇ ಸೀಮಿತ ಆಗಿತ್ತು. ಆದರೆ SL. Bhyrappa sir Ramayana ಮಹಾಭಾರತದ ಒಳವನ್ನು ಹೊರವನ್ನು ಭಾರತದವರು, ಕರ್ಣನ ಪಾತ್ರದ ಬಗ್ಗೆ, ಕೃಷ್ಣನ ಪಾತ್ರದ ಬಗ್ಗೆ, ಕೃಷ್ಣನ ನಡೆನುಡಿಯ ಬಗ್ಗೆ ಅವ್ರಿಗೆ ಅಭಿಮಾನ ಇತ್ತು. ವಾರದ ಅನ್ನವನ್ನು ಉಂಡಿ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಬೆಳೆದಂಥವ್ರು. ನಾವಾದ್ರೂ ಅನ್ಕೋತೀವಿ, ಚನ್ನರಾಯಪಟ್ಟಣ ಜನ ಬಯಸ್ತಾರೆ ಇವತ್ತು ಸರಸ್ವತಿ ಸನ್ಮಾನ ಪ್ರಶಸ್ತಿ ಪಡೆದಂಥ ಭೈರಪ್ಪ ಸರ್ ಅವ್ರಿಗೆ ನೊಬೆಲ್ ಪ್ರಶಸ್ತಿ ಬರಬೇಕಾಗಿತ್ತು ಅಂತ ಮಹಾನ್ ಕವಿ. ಕೆಲವೊಂದು ಕಡೆ ಅವ್ರಿಗೆ ಅನ್ಯಾಯ ಆಗಿದೆ ಅಂತ ಭಾವಿಸ್ತೀವಿ. ಈಗ ಅವರ ಪಾರ್ಥಿವ ಶರೀರವನ್ನು ಬೆಂಗಳೂರಿನಲ್ಲಿ ಇಟ್ಟಿದ್ದಾರೆ. ನಾವಾದರೂ ಚನ್ನರಾಯಪಟ್ಟಣ ಜನತೆ ಆಗ್ರಹಿಸುತ್ತೆ, SL. Bhyrappa ಅವರು ನಮ್ಮೆಲ್ಲ ಒಡನಾಡಿಗಳು, ಈ ಮಣ್ಣಿನಲ್ಲಿ ಹುಟ್ಟಿದಂಥವ್ರು, ಈ ಮಣ್ಣಿನಲ್ಲಿ ಬೆಳೆದಂಥವ್ರು. ಅವರ ಕರ್ಮಭೂಮಿ ಜನ್ಮಭೂಮಿ ಎರಡೂ ಕೂಡ ಸಂತೆಶಿವರ ಆಗಬೇಕು ಅಂತ ಬಯಸ್ತೀವಿ. ಯಾಕೆಂತ ಹೇಳಿದ್ರೆ ಹುಟ್ಟಿ ಬೆಳೆದ ಜಿಲ್ಲೆ, ಅವ್ರ ಕರ್ಮಭೂಮಿ ಜನ್ಮಭೂಮಿ ಎರಡೂ ಕೂಡ ಆಗಬೇಕು ಅಂತ ಬಯಸ್ತೀವಿ. ಅದರಿಂದ ಸರ್ಕಾರಕ್ಕೆ ಚನ್ನರಾಯಪಟ್ಟಣದಲ್ಲೇ SL. Bhyrappa ಅವರ ಪಾರ್ಥಿವ ಶರೀರವನ್ನು ಇಲ್ಲಿ ಶವ ಸಂಸ್ಕಾರ ಮಾಡಬೇಕು ಅಂತ ಕೇಳ್ತೀವಿ. ಭೈರಪ್ಪ ಸರ್ ಅವರು ಸರಸ್ವತಿ ಸನ್ಮಾನ ಪ್ರಶಸ್ತಿ ಬಂದಂಥ ಸಂದರ್ಭದಲ್ಲಿ ಅವ್ರ ಮನೆಗೆ ಯಡಿಯೂರಪ್ಪ ಸರ್ ಹೋದಾಗ ಏನು ಬೇಕು ಕೇಳಿ ಅಂತ ಕೇಳಿದಾಗ ಅವ್ರು ಹೇಳಿದ ಒಂದೇ ಮಾತು, ನನ್ನೂರಿನ ಜನ ನೀರಿಲ್ಲದೆ ನೀರಿನ ಭಾವನೆಯಿಂದ ಬಾಳ್ತಾ ಇದ್ದಾರೆ, ನಮ್ಮೂರಿಗೆ ನಮ್ಮೂರಿನ ಸುತ್ತಮುತ್ತಲ ಕೆರೆಗಳ ತುಂಬಿಸ್ಲಿಕ್ಕೆ ಸರ್ಕಾರದಿಂದ ಹಣ ಕೊಡಿ ಅಂತ ಕೇಳಿದ್ರು. ಮತ್ತೆ ಈ ವಾಕ್ಯಕ್ಕೆ ಅವರ ಸಾಮಾಜಿಕ ಕಳಕಳಿ, ಸಮಾಜದ ಬಗ್ಗೆ ಇರುವಂಥ ಪ್ರೀತಿ, ತಮ್ಮ ಸಮುದಾಯ ಬಗ್ಗೆ ಇರುವಂಥ ಅನ್ಯೋನ್ಯ ಭಾವನೆಗಳು, ಬಹುಶಃ ಇದು ಒಂದು ದೊಡ್ಡ ಒಂದು ಸಾಮಾಜಿಕ ಚಿಂತನೆ ಅಂತ ನಾನು ಕೂಡ ಭಾವಿಸ್ತೀನಿ. ಬಹುಶಃ SL. Bhyrappa ಸರ್ನ ಜನಸಾಮಾನ್ಯ ಯಾಕೆ ನಿಂತಾರೆ ಅಂದರೆ ಅವರಿಂದ ಈ ಸಾಮಾಜಿಕ ಕಳಕಳಿಯಿಂದ ಅವ್ರನ್ನ ನಿಂತಾರೆ ಅಂತ ಭಾವಿಸ್ತೀನಿ. ಕೂಡ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಮ್ಮೆಲ್ಲರ ಅಂತರ್ಕರಣದ ಒಳಗೆ ಅಂತರ್ಗಾಮಿಯಾಗಿದ್ದರು. ಯಾಕೆಂದರೆ ಭೈರಪ್ಪ ಅಂತವರು ಶತಮಾನ ಒಬ್ಬರು ಅಂತ ನಾನು ಕೂಡ ಭಾವಿಸ್ತೀನಿ. ನಮ್ಮೆಲ್ಲರ ಅಂತರ್ಕರಣ ಒಳಗೆ ಭೈರಪ್ಪವರ ಧ್ವನಿಗಳು, ಅವರ ಕಾವ್ಯಗಳು, ಕಥೆಗಳು ಎಲ್ಲ ಕೂಡ ಇದೆ. ಅಂಥವರ ಬದುಕು ನಮ್ಮೆಲ್ಲ ಆದರ್ಶಪ್ರಾಯ. ನಾವೆಲ್ಲ ಮತ್ತೊಮ್ಮೆ ಆಗ್ರಹಿಸ್ತೀವಿ, ಚನ್ನರಾಯಪಟ್ಟಣ ತಾಲೂಕಲ್ಲಿ ಅವರ ಪಾರ್ಥಿವ ಶರೀರವನ್ನು ಅಂತ್ಯ ಸಂಸ್ಕಾರ ಮಾಡಬೇಕು ಅಂತ ಕೇಳ್ತೀನಿ.
ಇನ್ನು ಹಾಸನ ಜಿಲ್ಲಾ ಮತ್ತು ತಾಲೂಕು ಕಸಾಪ ವತಿಯಿಂದ ಇಂದು ಬೃಹತ್ ಶ್ರದ್ಧಾಂಜಲಿ ಸಭೆಯನ್ನು ಏರ್ಪಡಿಸಿದ್ದು, ಒಟ್ಟಿನಲ್ಲಿ ಸಾಹಿತಿ, ಲೇಖಕ, ಸಾರಸತ್ವ ಲೋಕದ ದಿಗ್ಗಜ ಸಂತೆಶಿವರ ಗ್ರಾಮದ ಭಗೀರಥ ಸ್ವರೂಪಿ ಅಗಲಿಕೆಯಿಂದ ಹಾಸನ ಜಿಲ್ಲೆಯಲ್ಲಿ ಸೂತಕದ ಛಾಯೆ ಮಡುಗಟ್ಟಿದ್ದು ಮೌನ ಆವರಿಸಿದೆ.